ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಇದೊಂದು TATA Magic express ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಎಷ್ಟು ಮಾಡಲ್ ಇದು?
2019.
ಓನರ್ ಎಷ್ಟಾಗಿದ್ದಾರೆ?
Single owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಈ ತಿಂಗಳ ತನಕ ಅದ ನೋಡ್ರಿ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಲ್ಲ RT ಆಫೀಸ್ನಾಗ ಕೂಡ ಕ್ಲಿಯರ್ ಮಾಡ್ಸ್ಕೊಂಬಂದೀನಿ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
1,72,000 ಆಗೈತೆ.
1.72 ಇದೆಯಾ?
ಹ್ಞೂ.
1.72.
ಹ್ಞೂ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನು?
ಹಾಂ, ಇಂಜಿನ್ ಗಿಂಜಿನ್ ಕಂಡೀಷನ್ ಬೇಸ್.
ಟೈರ್ಗಳು?
ಟೈರ್ ಎರಡು ಹೊಸವು ಹಾಕೀನಿ ರೀ ನಿನ್ನೆ. ಎರಡು ಮಾತ್ರ ಒಂದು 50% ಅದಾವ.
ಎಷ್ಟು ಸೀಟರ್ ಗಾಡಿ ಇದು?
7+1.
8 ಸೀಟ್ರಾ?
ಹ್ಞೂ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದಾರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಆ ಥರ ಏನಿಲ್ಲ?
ಹ್ಞೂ ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಬರ್ತದೆ ಒಂದು 15, 16.
15ರಿಂದ 16 ಬರ್ತದಾ?
ಹ್ಞೂ, BS4.
BS4 engine.
ಹ್ಞೂ.
ಗಾಡಿ ಡೆಂಟು ಕ್ರ್ಯಾಚಸ್ ಈ ಥರ ಏನಿರಲ್ಲ?
ಏನು ರೀ?
ಡೆಂಟು ಕ್ರ್ಯಾಚಸ್ಸು?
ಕ್ರಾಚ್ ಏನು ಆಗಿಲ್ಲ ರೀ.
ರೆಸ್ಟ್ ಗಿಸ್ಟ್ ಏನು ತುಕ್ಕು ಏನು ಹಿಡಿದಿಲ್ಲಲ್ಲ?
ಹ್ಞೂ.
ತುಕ್ಕಿಕ್ಕೆ ಏನು ಹಿಡಿದಿಲ್ಲಲ್ಲ ಗಾಡಿ?
ಹ್ಞೂ, ಒಂದು ತಲ್ಲಿ ಹಿಡ್ದದ್ರಿ, ಹಿಂದೆ ಹಿಂದೆ ಸ್ವಲ್ಪ ಹಿಡ್ದಿದೆ ಅಷ್ಟೇ.
ಹೌದಾ?
ಹ್ಞೂ.
ಟೈರ್ಗಳನ್ನು?
ಹ್ಞೂ.
ಟೈರ್ಗಳು?
ಟೈರ್ ಎರಡು ಹೊಸ ಹಾಕ್ಸೀನಿ ರೀ, ಎರಡು 50% ಅದಾವ ಅಂತ ಹೇಳಿದಾರೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಕಂಪ್ಲಿ, ಬಳ್ಳಾರಿ ಜಿಲ್ಲೆ, ಕಂಪ್ಲಿ ತಾಲೂಕು.
ಬಳ್ಳಾರಿ ಜಿಲ್ಲೆ?
ಕಂಪ್ಲಿ ತಾಲೂಕು.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನೋಡಿ, ರೇಟು 3.70 ಹೇಳ್ತಿದ್ದೀನಿ. ಬಂದರೆ ಒಂದು 10-15 ಹೆಚ್ಚು ಕಡಿಮೆ ಮಾಡಿಬಿಡ್ತೀನಿ.
ಮೂರು?
70.
3.70 ಹೇಳ್ತಿದ್ದೀರಾ, ಫೈನಲು?
ಫೈನಲ್ ಒಂದು 3.5.
3.5 ಫೈನಲ್ ಮಾಡ್ಕೊಡ್ತೀರಾ?
ಹ್ಞೂ.
ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ ಇದು 1.72?
ಹ್ಞೂ, 1.73 ಆಯ್ತು ನೋಡಿರಿ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ?
ಇಂಜಿನ್ ಕೆಲಸ ಏನು ಮಾಡಿಸಿಲ್ಲ ರೀ.
ಏನು ಮಾಡಿಸಿಲ್ಲ?
ಹ್ಞೂ ಹ್ಞೂ.
3.5 ಫೈನಲು.
ಹ್ಞೂ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.
ಹ್ಞೂ.